ಹೊಳಲ್ಕೆರೆಯ ತಣಿಗೆಹಳ್ಳಿ ಬಳಿಯಿರುವ ನಾರಾಯಣ ಮೈನ್ಸ್ ವಿರುದ್ಧ ವಿವಿಧ ಸಂಘಟನೆಗಳು ಮೈನ್ಸ್ನಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡಬೇಕು, ಸ್ಥಳೀಯರಿಗೆ ಲಾರಿ ಮಾಲೀಕರಿಗೆ ಲೋಡು ತುಂಬಲು ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿ ಮೈನ್ಸ್ ಬಂದ್ ಮಾಡಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸ್ಥಳೀಯರಿಗೆ ಕೆಲಸ ನೀಡುತ್ತಿಲ್ಲ. ಈ ಮೊದಲು ಸ್ಥಳೀಯ ಲಾರಿಗಳಿಗೆ ಲೋಡು ತುಂಬಲು ಅವಕಾಶ ನೀಡಲಾಗಿತ್ತು. ಇದೀಗ 4 ತಿಂಗಳಿಂದ ಲೋಡ್ ನಿಲ್ಲಿಸಿದ್ದಾರೆ. ಇದರಿಂದ 52 ಕುಟುಂಬಗಳು ಬೀದಿ ಪಾಲಾಗಿವೆ. ಲಾರಿಗಳ ಸಾಲಗಳನ್ನು ಕೂಡ ಕಟ್ಟಲಾಗುತ್ತಿಲ್ಲ. ಇದರಿಂದ ತಣಿಗೆಹಳ್ಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾವನ್ನು ಮಂಗಳವಾರ ಆರಂಭಿಸಿ ಬುಧವಾರ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಬಂಜಾರ ಲಂಬಾಣಿ ಸಮಾಜದ ಮುಖಂಡ ಸತೀಶ್ ತಿಳಿಸಿದ್ದಾರೆ. ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಂಜಾರ ಲಂಬಾಣಿ ಸಮಾಜ, ಅಂಬೇಡ್ಕರ್ ಸೇನೆ, ದಲಿತ ಸಂಘರ್ಷ ಸಮಿತಿ, ವಾಲ್ಮೀಕಿ ಜನಾಂಗ ಹಾಗೂ ಕಾಗಳಗೆರೆ, ತಣಿಗೆಹಳ್ಳಿ, ಡಿ ಮದಕರಿಪುರ ಗ್ರಾಮಸ್ಥರು ಸೇರಿದಂತೆ ಎಲ್ಲ ಸಮಾಜದ ಅಧ್ಯಕ್ಷರುಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರ ಮದಕರಿ ನಾಯಕರಿಗೆ, ಸಂತ ಸೇವಾಲಾಲ್ ಅವರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. 50 ಕುಟುಂಬಗಳನ್ನು ಬೀದಿಗೆ ತಂದ ಜಾನ್ ಮೈನ್ಸ್ನವರಿಗೆ, 50 ಕುಟುಂಬಗಳನ್ನು ಬೀದಿಗೆ ತಂದ ಜಾನ್ ಮೈನ್ಸ್ನವರಿಗೆ.